ಜಗತ್ತನ್ನು ನೋಡು, ಎಷ್ಟು ಹೋರಾಟ, ಎಷ್ಟು ತಾಪ. ಏನಿಲ್ಲ, ಭೂಮಿ ಬೆಳೀತದ, ಚೆನ್ನಾಗಿ ಉಂಡು ತಿಂದು ಇರುವಂತ ನಿಸರ್ಗ ಹೇಳಿದ್ರೆ ಇವ ಜಗಳ ಮಾಡ್ಕೋತ ಬದುಕಿದ. ಎಷ್ಟು ಯುದ್ಧಗಳಾಗ್ಯಾವ ಜಗತ್ತಿನ, ಎಷ್ಟು ನಾಶ ಆಗ್ಯದ ಹೇಳಿ. ಇತಿಹಾಸದ ಪುಟ ಪುಟ ತೆಗೆದು ನೋಡಿದರೆ ಬರೇ ಯುದ್ಧ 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 ಯುದ್ಧ. ಸಾಮ್ರಾಟನಾಗಬೇಕು ಅಂತ ಒಬ್ಬ ಹಂಗ ಸಾಮ್ರಾಟ ಆಗ್ತಾರೇನು? ಯುದ್ಧ ಮಾಡಬೇಕು, ಯುದ್ಧ ಮಾಡು. ಇದು ನಮ್ಮ ಬದುಕಿನಲ್ಲಿ ನಡೀತಾ ಇರೋದು. ಅದಕ್ಕಾಗಿ ವ್ಯಾಸ ಹೇಳ್ದ, ಇವೆಲ್ಲ ನೋಡು, ಇದನ್ನ ಮನುಷ್ಯನೇ ಇದನ್ನೆಲ್ಲ ಗಮನಿಸು, ಏನು ನಡೆದದ ನೋಡು ಜಗತ್ತಿನಲ್ಲಿ, ಇವುಗಳನ್ನು ತೆಗೆದು ಹಾಕು, ಅದೇ ಯುದ್ಧ. ಇವು ಆರು ಅದಾವಲ್ಲ, ಇವು ಬಹಳ ಭಯಾನಕ. ಮಿತವಾಗಿದ್ರೇನಲ್ಲ, ಅತಿ ಆಯಿತು ಅಂದ್ರೆ ಅವು ಭಯಾನಕ ಆಗ್ತವಷ್ಟೇ. ಕಾಮ ಇರಬೇಕು, ಆದರೆ ಎಷ್ಟೋ ಅಷ್ಟೋ. ಹಾಗೆ ಒಂದೀಟು ಕ್ರೋಧ, ಒಂದಿಷ್ಟು ಲೋಭ, ಒಂದಿಷ್ಟು ಮೋಹ, ಒಂದಿಷ್ಟು ಮದ ಮತ್ಸರ, ಸ್ವಲ್ಪ ಸ್ವಲ್ಪ. ನಾಟಕದಾಗಿರೋದಿಲ್ಲೇನು, ಎಷ್ಟು ಸಿಟ್ಟಿಗೆದ್ದಿರ್ತಾನ ನಾವು. ಆದರೆ ಹಿಂದೆ ಹೋಗಿ ಇಬ್ಬರು ಕೂಡ್ಕೊಂಡು ಇವ ಯಾರನ್ನ ಬೈತಿರ್ತಾನ, ಹೊಡ್ಯಾಕೆ ಹೋಗಿರ್ತಾನ, ಅವರಿಬ್ಬರು ಕೂಡ್ಕೊಂಡು ಅಲ್ಲಿ ಹಿಂದೆ ಚಹಾ ಕುಡ್ಕೋತ ಕೂತಿರ್ತಾರೆ. ಬರೇ ಸ್ಟೇಜಿನ ಮ್ಯಾಲಿನ ಸಿಟ್ಟದ. ಹಂಗೆ ಎಲ್ಲ ಇರಬೇಕು. ಎಷ್ಟಿರಬೇಕಂದ್ರೆ ಅಷ್ಟೇ, ಒಂದು ಕ್ಷಣ, ಒಂದು ಕ್ಷಣ ಅಷ್ಟೇ. ಉಳಿದನ್ನೆಲ್ಲ ಬದುಕನ್ನು ಹದವಾಗಿ ಮಾಡಿಕೊಳ್ಳೋದು. ಅದಕ್ಕೆ ವ್ಯಾಸ ಮಹರ್ಷಿ ಹೇಳ್ದ, ನೋಡು ಇದನ್ನೆಲ್ಲ ನೋಡು, ನೋಡಿ ನಿನ್ನ ಜೀವನ ಹೆಂಗೆ ಮಾಡಿಕೋಬೇಕು ಅಂತ ಸ್ವಲ್ಪ ಪ್ರಶ್ನೆ ಬರಲಿ ನಿನ್ನ ಮನಸ್ಸಿನಾಗ. ವಿಷಾದ ಪಡು, ಇಷ್ಟೆಲ್ಲ ಜೀವನ ಹಾಳಾಯ್ತಲ್ಲ, ಇದಕ್ಕೊಂದಿಷ್ಟು ವಿಷಾದ ಪಡು, ವಿಷಾದ ಪಡು. ಆ ಬಳಿಕ ಇವುಗಳನ್ನು ತೆಗೆಯುವ ಮಾರ್ಗವನ್ನು ಕಾಣಿಕೋ. ಅವೆಲ್ಲ ಕಡಿಮೆಯಾದ ಬಳಿಕ ಸುಂದರವಾದಂಥ ಬದುಕನ್ನು ಕಟ್ಟಿಕೋ. ಎಷ್ಟು ಮಜಾ ಅದ.
ಇಲ್ಲ, ನೀರು ಹನಿ ಹನಿಯಾಗಿ ನಿಮ್ಮ ಮ್ಯಾಲೆ ಬೀಳಕ್ಕೆ ಹತ್ತಿಲ್ಲ, ಎಷ್ಟು ಚಲೋ ಅದ. ಸಿಟ್ಟಿಗೆದ್ರೆ ಇನ್ನೇನು ಮಾಡೋರು? ಏನು ಇನ್ನೊಂದು 10 ನಿಮಿಷ ನಿಲ್ಲಿಲ್ಲ ಅಂತ ಸಿಟ್ಟಿಗೆದ್ರೆ ಮಳೆ ಅಂತದ ನೋಡ್ರು, ಒಂದಿಷ್ಟು ಅನುಭವ ಪಡಬೇಕು, ಒಂದಿಷ್ಟು ಹನಿ ಹನಿ ಹನಿ. ಜೀವನ ಅಂದ್ರೆ ಏನು? ತಂಪಾಗೋದು. ಅದು ಅಸೂಯಾದಿಂದ ಏನು ತಾಪಾಗಿರ್ತದ, ನಾನೊಂದಿಷ್ಟು ಬಂದ 4 ಹನಿ ಸುರಿಸಿ ತಂಪು ಮಾಡಿಬಿಡ್ತೀನಿ. ಅದು ಜಗತ್ತನ್ನು ತಂಪು ಮಾಡ್ತದೆ. ಇರಬೇಕು, ಇರಬೇಕು ಎಲ್ಲವೂ ಈ ಜಗತ್ತಿನಾಗ ಎಲ್ಲ ಚಲೋ ಅದ. ಆದರೆ ನಮ್ಮ ಮನಸ್ಸು ಒಂದು ಹದಗೆಟ್ಟದೆ. ರಣರಂಗ ಹೊರಗಾಗ್ತಾ ಇಲ್ಲ, ಒಳಗ ರಣರಂಗ ಆಗ್ತಾ ಇದೆ. ಒಳಗಿನ ರಣರಂಗ ಇರೋ ತಕ ಹೊರಗಿನ ರಣರಂಗ ಶಾಂತ ಆಗೋದೇ ಇಲ್ಲ. ನೋಡ್ರಿ, ಈಗ ಜಗತ್ತನ್ನು ತಾವು ನೋಡಿ ಎಲ್ಲರೂ ತಯಾರದೊಳಗದಾರ. ಎದಕ್ಕೆ ತಯಾರಿಯೊಳಗದಾರ? ಅಮೇರಿಕನ್ರು, ರಷ್ಯನ್ರು, ಚೀನಿಗಳು, ಭಾರತೀಯರು ಎಲ್ಲರೂ ತಯಾರು. ಎದಕ್ಕೆ? ಒಮ್ಮೆ ಮುಗಿಸಿ ಬಿಡಬೇಕಿದನ್ನು. ಮೊದಲಿನ ಬಿಲ್ಲ ಬಾಣ ಹಿಡ್ಕೊಂಡು ಬಡ್ದಾಡ್ತಿದ್ರು, ಅವು ಒಂದಕ್ಕೊಂದ ಸಾಯ್ತಿದ್ದು. ಈಗ ಹಂಗಲ್ಲ, ಎಲ್ಲೋ ಕೂತ್ಕೊಂಡು button hockey the whole world will be burnt. ಜಗತ್ತನ್ನೇ ಒಂದು ಕ್ಷಣದಾಗ ನಷ್ಟ ಮಾಡಿ ಬಿಡಬಹುದು, ಅಷ್ಟು ಸಾಮರ್ಥ್ಯ ಇಲ್ಲೇ. ಅದಕ್ಕೆ 2012 ಅವರಿಗೆ ಭರವಸೆ ಇಲ್ಲ, ಯಾವಾಗ ಹೋಗ್ತದೋ ಯಾವಾಗಿರ್ತದೋ. ಮೊದಲು ನಾವು ಹಂಗೆ ಭಾವಿಸ್ತಿರ್ಲಿಲ್ಲ, ಲಕ್ಷ ಲಕ್ಷ ವರ್ಷ ನಮ್ಮ ಜಗತ್ತು ಹಾಳಾಗೋದಿಲ್ಲ ಅಂತಿದ್ದೇವೆ. ಈಗ ಹಂಗಲ್ಲ, 2012 ಆ ಬಳಿಕ ಆಗಲಿಲ್ಲ 2022, 32. ನಮಗೇನೂ ಆಗೋದಿಲ್ಲ ಅಂತೇನು ಮನೋಭಾವದ ಅದ ಬರಲಿಲ್ಲದ. ಯಾಕೆ? ಒಳಗ ಅಸೂಯ, ಕಾಮ, ಆ ದೇಶ ಬೆಳಿಬಾರ್ದು, ಈ ದೇಶ ಬೆಳಿಬಾರ್ದು, ನಮ್ಮದು ಹಂಗಾಗಬೇಕು, ಹಿಂಗಾದ್ರೆ ಗತಿ ಏನು ಹೇಳಿ. ಎಲ್ಲರೂ ಕೂಡಿ ಚೆಂದಾಗಿ ಬಾಳಿ ಬದುಕಿ ಇರೋದದ 4 ದಿವಸ ಇದ್ದು ಹೋಗೋದಿಲ್ಲೇನು, ಅದು ಜೀವನ. ಅದಕ್ಕೆ ವ್ಯಾಸ ಮಹರ್ಷಿ ಹೇಳ್ದ, ನೋಡು ಮನುಷ್ಯನೇ, ಚೆನ್ನಾಗಿ ನೋಡು, ಅಲ್ಲಿ ಏನೇನ ಆಗ್ಯದ ಇತಿಹಾಸದೊಳಗೆ ಅದನ್ನು ಒಂದಿಷ್ಟು ಕಣ್ಣಲ್ಲಿ ಇಟ್ಟುಕೋ, ಮನಸ್ಸಿನಲ್ಲಿ ಇಟ್ಟುಕೋ. ಹಂಗ ನಿನ್ನ ಬದುಕ, ನಿನ್ನ ಒಳಗಿರುವಂಥ ಅಂತರಂಗದ ಭೂಮಿ ಕೆಡದಂಗೆ ನೋಡ್ಕೋ, ಹಂಗಾಗಬಾರದು.
ಅವ್ರದ್ದು ಆಗ್ಯದ, ಮಹಾಭಾರತ ಆಗ್ಯದ, ರಾಮಾಯಣ ಆಗ್ಯದ. ಭೂಮಿಗಾಗಿ ಮಹಾಭಾರತ, ಆ ಬಳಿಕ ಕಾಮಕ್ಕಾಗಿ ರಾಮಾಯಣ. ನಿಂದು ಹಂಗಾಗಬಾರದು ನೋಡು ಅಂತ ವಿಚಾರ ಮಾಡು ಒಂದಿಷ್ಟು ಅಂತ ಮೊದಲನೇ ಮಾತು ಹೇಳ್ದ. ಚಲೋ ಇಲ್ಲ ಈ ಮಾತು? ನೀವೀಗ ಮನೆಗೆ ಹೋಗೋದು, ಮಳೆ ಬರ್ತಾ, ಸಾವಕಾಶ ಹೋಗ್ರಿ. ಅವ ಏನು ಹೇಳ್ಯಾನಲ್ಲ, ಜಗತ್ತಿನಾಗ ನೋಡೋದು ಯಾರ್ಯಾರು ಕಾಮದ ಬೆಂಕಿಯೊಳಗೆ ಬಿದ್ದಾರ, ಏನೇನು ಮಾಡ್ಯಾರ, ಇತಿಹಾಸದ ಪುಟ ಪುಟ ತೆಗಿಯೋದದು, ತೆಗೆದು ಒಂದೊಂದು ಒಂದೊಂದು ಚರಿತ್ರೆಗಳನ್ನು ನೋಡೋದದು. ಆಗಿಲ್ಲೇನು? ಇಡೀ ಮಹಾಭಾರತ ತುಂಬ ಏನದ, ಲೆತ್ತಾಡಿದರೂ ಅಲ್ಲೇ ಕೃಷ್ಣನ ಮಕ್ಕಳೆಲ್ಲ ಕುಡಿದರು. 60,000 ಮಕ್ಕಳು. ಇಲ್ಲೇ 60,000 ಮಕ್ಕಳು. ಆಗಿನ ಜನ ಹಂಗೆ ಭಾವಿಸ್ತದ, ರಾಜ ಅಂದ್ರೆ ಪತಿ, ಪ್ರಜೆಗಳೆಲ್ಲ ಮಕ್ಕಳು. ಅಂದ್ರೆ 60,000 ಪ್ರಜೆಗಳು ಬರೀ ಕುಡಿದು ಹೋದರು, ತಮ್ಮ ತಮ್ಮಲ್ಲೇ ಬಡ್ದಾಡಿದರು ಅಂತ ಕಥೆ ಬರೀಲಿಲ್ಲ. ಇದನ್ನು ಬರೆದವ ಇವನೇ ವ್ಯಾಸ. ಅವಾಗ ಎಲ್ಲಿ ಕಂಡಿತ್ತೋ, ಹೆಂಗೆ ಕಂಡಿತ್ತೋ ಯಾರಿಗೆ ಗೊತ್ತು. ಆದ್ರೆ ಬರದ, ಯಾರ್ದು ಮುಚ್ಚಿಡಲಿಲ್ಲ, ದೊಡ್ಡವ್ರದ್ದು ಮುಚ್ಚಿಡಲಿಲ್ಲ, ಸಣ್ಣವ್ರದ್ದು ಮುಚ್ಚಿಡಲಿಲ್ಲ. ಮನುಷ್ಯನ ಮನಸ್ಸೇ ಹಿಂಗದ ಅಂತ ತೋರಿಸಿದ ವ್ಯಾಸ. ಎಂಥ ಸುಂದರ ಮಾತುಗಳನ್ನು. ಕುಡಿದು ಹೋಗ್ಯಾರ. ಕೃಷ್ಣನಂಥ ಕೃಷ್ಣಗ ಸಹಿತ ಈ ಕುಡುಕರನ್ನ ಬದಲು ಮಾಡಾಕ ಅವ್ರ ಮಕ್ಕಳನ್ನೇ ಬದಲು ಮಾಡಲಿಕ್ಕಾಗಲಿಲ್ಲ. ಅವರು ಬಡದಾಡಿ ಸಾಯುವಾಗ ಕೃಷ್ಣ ಏನಿಲ್ಲ, ಹೆಲ್ಪ್ಲೆಸ್, ಏನೂ ಮಾಡೋಕ್ಕಾಗಲಿಲ್ಲ. ಉದ್ಧವ ಕೇಳ್ತಾನ, ಹಿಂಗೆ ಆಗ್ತದಲ್ಲ, ಮಕ್ಕಳೆಲ್ಲ ಹಿಂಗೆ ಆಗ್ತಾರ, ನಾನೇನು ಮಾಡಲಿ ಅಂದ. ಏನು ಮಾಡೋಕ್ಕಾಗ. ಅವರು ಎತ್ತರಿದ್ರಲ್ಲ ನಾಲ್ಕು ಮಾತು ಹೇಳಿ ತಿದ್ದೋದು. ಮನಸ್ಸಿನಾಗೂ bottle and outside also there is a bottle. ಏನು ಕನಸು ಬಿದ್ದರೂ ಸಹಿತ ಕನಸಿನಾಗ ಇಲ್ಲವೇ, ಕನಸಿನಾಗ ಸಹಿತ ತಣ್ಣಗೆ ಕೂತಂಗೆ ಆಗೋದಿಲ್ಲ, ಹಾಲು ಕುಡ್ದಂಗೆ ಆಗೋದಿಲ್ಲ. ಅವಾಗಲೂ ಅಂಥಲ್ಲಿ ಹೋದಂಗೆ, ಲಂಡನ್ಗೆ ಹೋದಂಗೆ, 200 ವರ್ಷದ ಹಿಂದಿನ ಬಾಟ್ಲಿ ತಗೊಂಡಂಗೆ. ನಿಮಗೆ ಗೊತ್ತಿರಬೇಕು, ಬರೀ 50 ವರ್ಷದ ಹಿಂದಿನ ಬಾಟ್ಲಿ ತಗೊಂಡ್ರೆ 25,000.
200 ವರ್ಷದ ಹಿಂದಿನ ಬಾಟ್ಲಿ ತಗೊಂಡ್ರೆ 10 ಲಕ್ಷ ತಗೊಂಡಂಗೆ, ಕುಡ್ದಂಗೆ, ಮತ್ತು ಮಲಗದಂಗೆ ಅಷ್ಟೆ. ಏನು ಜೀವನ, ಎಲ್ಲಿ ಬದಲು ಮಾಡಲಿಕ್ಕಾಗ್ತದೆ? ನಾವೇ ಬದಲಾಗಬೇಕು. ನಮ್ಮ ಜೀವನವನ್ನು ನಾವು ರೂಪಿಸಿಕೋಬೇಕಲ್ಲ. ನಾವೇ, we are masters of our own life. ನಾವು ನಮ್ಮ ಮಾಲೀಕರು, ನಾವು ನಮ್ಮ ಒಡೆಯರು. ನಾವು ನಮ್ಮನ್ನು ತಿದ್ದಿಕೊಳ್ಳದೇ ಇದ್ದರೆ ತಿದ್ದವ್ರು ಯಾರು ಈ ಜಗತ್ತಿನಲ್ಲಿ? ಅದಕ್ಕೆ ವ್ಯಾಸ ಮಹರ್ಷಿ ಹೇಳ್ದ, ಎಲ್ಲ ಜನರಿಗೆ ಹೇಳ್ದ, ತಾವು ನೋಡಿ, ನಾನು ನಿಮಗೆ ತೋರಿಸ್ತೇನೆ ಯಾರ್ಯಾರು ಏನೇನು ಮಾಡ್ಯಾರ ಜಗತ್ತಿನಾಗ, ಏನು ಆಗ್ಯಾರ, ಇದನ್ನು ನಾನು ಹೇಳ್ತೇನೆ, ಸ್ವಲ್ಪ ಕೇಳ್ರಿ, ಹಂಗೆ ಆಗಬಾರದು ಅಂತ ನಿರ್ಣಯ ಮಾಡಿ ಅಂತ ಅವಂದು. ಹೊಡೆದಾಡೋರು ಹೊಡೆದಾಡಿ ಹೋಗ್ಯಾರ, ಹಂಗೆ ನಾವು ಆಗಬೇಕಂತ ಹೋಗಬಾರದು. ಇದ ಕಲಿಯೋದು, ಇದು ಕಲಿಯೋದು. ಅವರ ಮನೆ ಹಾಳಾಗ್ಯದ ಅಂತ ನೋಡಿ ಕಲಿದೇ ಇರಬಾರದು, ನಮ್ಮದು ಹಾಳಾಗಬಾರದು, ಹಂಗೆ ನಾವು ಆಗಬಾರದು ಅಂತ ಹೊರಡಬೇಕಷ್ಟೇ. ಅದನ್ನು ಕಲಿಸೋದಕ್ಕಾಗಿ ಒಂದು ಮೊದಲನೇ ಪಾಠ ಅವ ಹೇಳೋದು, ಜಗತ್ತನ್ನು ನೋಡ್ರಿ, ವೈರಿಗಳು ಹೊರಗದಾರಂತ ತಿಳಿದುಕೊಳ್ಳಬೇಡಿ. ಅವರವ್ರ ವೈರಿಗಳು, ಅವರ ಜೀವನ ಹಾಳ ಮಾಡುವ ವೈರಿಗಳು ಅವರಲ್ಲೇ ಅದಾರ. ಹಾಗ ನಿನ್ನ ಬದುಕನ್ನು ಹಾಳ ಮಾಡುವ ವೈರಿಗಳು ನಿನ್ನ ಒಳಗ ಅದಾರ. ಅವರನ್ನು ಮೊದಲ ಏನು ಮಾಡು, ಅದನ್ನು ನಿಯಂತ್ರಿಸಬೇಕು, ಅವರನ್ನು ನಿರೋಧಿಸು. ಅದ ಯುದ್ಧ, ಅದ ಹೋರಾಟ. ಅದಕ್ಕಾಗಿ ಒಂದಿಷ್ಟು ಯೋಗ. ಯೋಗ ಎದಕ್ಕೆ? ನಮ್ಮ ಮನಸ್ಸನ್ನು ಇವುಗಳಿಂದ ಮುಕ್ತಗೊಳಿಸೋದಕ್ಕೆ. ಮನಸ್ಸು ಹೆಂಗಿರಬೇಕು ಅಂದರೆ ಸರಳ, ಸುಂದರ, ಸುಭಗ, ಸ್ವಚ್ಛ, ತಿಳಿ ತಿಳಿಯಾಗಿರಬೇಕು. ಹಾಗ ತಂಪು ತಂಪಾಗಿರಬೇಕು ಮನಸ್ಸ. ನಮ್ಮದು ದುಡಿಯೋದದ, ಗಟ್ಟಿಯಾಗಿ ಗಳಿಸೋದದ, ಬಳಸೋದದ, ಚೆನ್ನಾಗಿ ನಗನಗತಾ ಇರೋದದ. ಈ ಜಗತ್ತಿನಲ್ಲಿ ಹೊಟ್ಟೆ ಉರಿಯನ್ನು ತಣ್ಣಗೆ ಮಾಡೋದದ. ಅದಕ್ಕಾಗಿ ಇವೆಲ್ಲ ಪುರಾಣಗಳು ಅವು ಇವು. ಯಾಕೆ ಪುರಾಣ ಬರೆದ ವ್ಯಾಸ ಅಂದ್ರೆ, ಯಾರ್ದರೆ ಚರಿತ್ರ ಬರೆದ್ರೆ ಇದಕ್ಕೆ ಹಾಕ್ತಾರೆ, ಮಾನಹಾನಿ ಅಂತ ಹಾಕ್ತಾರೆ, ಕೋರ್ಟಿಗೆ ಒಯ್ತಾರೆ. ಇವ ಅದನ್ನು ಬಿಟ್ಟ, ಯಾರ್ದರೆ ಹೆಸರು ಹೇಳಿ ಬರ್ಯಾಕೆ ಶುರು ಮಾಡ್ದ. ನಾನು ನಿಮ್ಮದು ಬರದಿಲ್ಲ ಅಂದ. ಇದು ರಾಮನ ಕಥೆ, ಇದು ರಾವಣನ ಕಥೆ ಅಂತ ಹೇಳ್ದ. ಇದು ಭೀಮನ ಕಥೆ, ಇದು ದುರ್ಯೋಧನ ಕಥೆ ಅಂತ ಹೇಳ್ದ. ಏನಲ್ಲ, ನಾವೇ ರಾಮ, ನಾವೇ ರಾವಣ, ನಾವೇ ದುರ್ಯೋಧನ, ನಾವೇ ಭೀಮ, ಅರ್ಜುನ್. ಆದರೆ ಹಂಗೆ ರೂಪಿಸಿದ. ಅದನ್ನು ಕೇಳಿದ್ರೆ ನಮಗೇನು ಅನ್ನಿಸ್ತದ, ಅವರು ಆಡಿದರು ಹೋದರು ಅಂತ. ಅವ ಹೇಳಿದ್ದೇನು, ನೀವು ಆಡ್ತೀರಿ ಹೋಗ್ತೀರಿ, ಅದಕ್ಕೆ ಕಥೆ ಬರೆದದ್ದು. ನಾವು ಅದನ್ನು ಬಿಟ್ಟುಕೊಟ್ಟು ಕಥೆ ಸರಿಯೋ ತಪ್ಪು ಅಂತ ಹೊಂಟೇವಿ. ಅವ ಹೇಳ್ದ ಕಥೆ ಸರಿ ಇರಲಿ ತಪ್ಪಿರಲಿ, ಅದು ನಾಟಕ, ನಿಂಬುದು ನೋಡ್ರಿ ಅಂದ. ಸಣ್ಣ ಸಣ್ಣ ರಾಮರು, ಸಣ್ಣ ಸಣ್ಣ ರಾವಣರು. ಅವ 14, ಅವ ರಾವಣ, ಅವನ 10 ತಲೆ ಅವ, ನಮ್ಮ ಒಂದ ತಲೆ ರಾವಣರು ನಾವಷ್ಟೇ. ಯಾಕೆ ಇನ್ನೊಬ್ಬರ ವಸ್ತು ಬಯಸ್ತೇವೆ ಅಂದಾಗ ರಾವಣ, ಅವನಿಗೆ ಆಗೋ ಸ್ಥಿತಿ ನಮಗೆ ಆಗ್ತದ ಅಂತ ವ್ಯಾಸ ಅಷ್ಟೆ. ವಾಲ್ಮೀಕಿ ಅವರು ಮಾಡಿದರು ಹಿಂಗೆ ಅನುಭವಿಸಿದರು, ನಾವು ಮಾಡಿದರೆ ಹಂಗ ಆಗ್ತದೆ. ಇದನ್ನು ತಿಳ್ಕೊಳ್ಳೋದು ಭಾಳ. ನಮ್ಮದು ಹೆಂಗೆ ಆಗ್ತದಂದ್ರೆ, ಅವ ಕುಡಿದು ಒಬ್ಬ ಮಸ್ತಾಗಿ ಬಿದ್ದಿದ್ದ ಅಂದ್ರೆ ಅಂಗಡಿಗೆ ಹೋಗಿ ಹೇಳ್ತೇವೆ, ಅವಾಗ ಏನು ಕೊಟ್ಟಿದೆಯಲ್ಲ ಅದಕ್ಕಿಂತ ಒಂದು ಗುಂಜಿ ಹೆಚ್ಚಿರಬೇಕು. ಏನು ಜೀವನದಾಗಿ ಏನು ಬಯಸಬೇಕನ್ನೋದು ಸಹಿತ ಗೊತ್ತಿಲ್ಲ ಆದ ಬಳಿಕ ಬದುಕು ಹೆಂಗೆ ಚಂದ ಆಗ್ತದ ಹೇಳಿ, ಹೇಗೆ ಚಂದ ಆಗ್ತದೆ? ಅದಕ್ಕೆ ನಮ್ಮ ಬದುಕನ್ನು ಕುರಿತು ಯೋಚನೆ ಮಾಡಿ ಸ್ವಲ್ಪ ವಿಷಾದ ಇರಬೇಕು ಅಂದ. ಬೇಕು ಒಂದಿಷ್ಟು ಚಿಂತನೆ ಮಾಡಬೇಕು, ಯಾರ್ದರ ಬಗ್ಗೆ ಅಲ್ಲ. ನಮ್ಮದೇನಾಗ್ಯದ, ಅವ್ರ ತಪ್ಪುಗಳು, ಇವ್ರ ತಪ್ಪುಗಳು, ಆಚೆ ಕಡೆಯವ್ರ ತಪ್ಪುಗಳು. ಭಾರತ ದೇಶದಾಗ 120 ಕೋಟಿ ಜನರ ತಪ್ಪುಗಳೆಲ್ಲ ಲಿಸ್ಟ್ ಮಾಡ್ಕೋತ ಹೋದ್ರೆ ತಲೆ ಹೌದಲ್ಲ ಹೇಳಿ. ಈಗ ನಾನೇ ಎಲ್ಲ ಬಿಟ್ಬಿಟ್ಟು ಯಾರ್ಯಾರು ಕುಡುಕರದಾರ ಅವ್ರ ಬೆನ್ನು ಹತ್ತಿ ಅವ್ರನ್ನ ಬಿಡಿಸ್ಬೇಕಂತ ಹೋದ್ರೆ ನಾನು ಒಂದು 4 ದಿವಸದಾಗ, ಯಾಕೆ ಮಲಗಿದರೂ ಅದೇ ಚಿಂತೆ, ಎದ್ದರೂ ಅದೇ ಚಿಂತೆ. ಅವ ಎಷ್ಟು ಕುಡ್ದ, ಇವ ಎಲ್ಲಿ ಕುಡ್ದ, ಅದಕ್ಕೆ ಹಾನಿ ಎಷ್ಟಾಯಿತು, ಬರೇ ಇದನ್ನೇ ಚಿಂತೆ ಮಾಡ್ಕೋತ ಹೋದ್ರೆ ಮತ್ತು ಒಳಗೇನು ಉಳಿತದ? ಅವರು ಕುಡ್ದಾರ, ಕುಡ್ದಾರ ಅನ್ನೋದು ನಮ್ಮ ತಲೆಯಾಗ ಉಳ್ದದ ಅಷ್ಟು. 4 ದಿವಸದಾಗ ನಾನು ಬದಲಾಗ್ತೇನೆ.
ಆಗೋದಿಲ್ಲ. ಹಂಗೆ ನೋಡಿ ಕಲಿಯೋದದು, ಮಾಡಕ್ಕೆ ಹೋಗಬಾರದು. ನಾವು ಮಾಡಿದರೂ ಬೀಳುದೇ, ಅವರು ಮಾಡಿದರೂ ಬೀಳೋದೇ. ನಾವು ಮಾಡಿದರೆ ಬೀಳುವುದಿಲ್ಲ, ಅವ್ರು ಮಾಡಿದರೆ ಅಷ್ಟೇ ಬೀಳ್ತಾರಂತ ಹಿಂಗಲ್ಲ ಅಂತ ವ್ಯಾಸ. ಅದಕ್ಕಾಗಿ ಬಡದಾಡ್ದವ್ರದ್ದು ಒಂದು ಕತೆ ಹೇಳ್ದ. ಹಿಂಗೆ ಬಡದಾಡಿದರು. ಇದನ್ನು ನೋಡಿ ಕಲಿಬೇಕು. ನಿಮ್ಮ ಅಂತರಂಗದಲ್ಲಿ ಒಂದು ದೊಡ್ಡ ಪಟಾಂಗಣದ ರಣರಂಗ ಅದ, ಅಲ್ಲಿ ಇವರನ್ನು ಎದುರಿಸಬೇಕಾಗ್ತದೆ. ಆಶಾ, ತೃಷ್ಣ, ಕಲ್ಪನಾ, ಭ್ರಾಂತಿ, ವಾಸನ, ಇಚ್ಛೆ ಇವೆಲ್ಲ. ಏನು ವ್ಯಾಸ ಮಹರ್ಷಿ ಎಷ್ಟು ಅದ್ಭುತ ಅದ್ಭುತ ಮಾತು ಹೇಳ್ತಾರೆ. ಏನು ಮನಃಶಾಸ್ತ್ರ, ಆತ ದೊಡ್ಡ ಮನಃಶಾಸ್ತ್ರಜ್ಞ. ನಮ್ಮ ಮನಸ್ಸಿನಲ್ಲಿ ಏನೇನು ನಡೀತದ ಎಲ್ಲವನ್ನ ಸಿಂಗ ರೂಪ ಕೊಟ್ಟು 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 ಕಥಾ ಮಾಡಿ ಅದನ್ನು ಸುಂದರವಾಗಿ ಹೇಳ್ತಾ ಹೋಗ್ತಾನೆ. ಇಂಥ ವ್ಯಾಸ ಮಹರ್ಷಿ ಆತ ಈಗ ಉಪದೇಶ ಪ್ರಾರಂಭ ಮಾಡ್ತಾನ. ನೋಡು ಮನುಷ್ಯನೇ, ಹಿಂಗೆ ಮಾಡು, ನೋಡಿ ಕಲಿ ಒಂದಿಷ್ಟು, ಹಿಂಗೆ ಆಗಬಾರದು ಅಂತ ಒಂದಿಷ್ಟು ವಿಚಾರ ಮಾಡು. ಬಿದ್ದವರನ್ನು ನೋಡು, ಎಲ್ಲಿ ಎಡವ್ಯಾರ, ಎಲ್ಲಿ ಜಾರ್ಯಾರ, ಇದನ್ನು ನಾನು ನಿನಗೆ ತೋರಿಸ್ತೇನೆ, ನೀನು ಅದನ್ನು ನೋಡು ಒಂದಿಷ್ಟು. ಇಲ್ಲವೇ ನೀನರೇ ನೋಡು ಜಗತ್ತಿನಾಗ ಎಲ್ಲೆಲ್ಲಿ ಜಾರ್ಯಾರ ಯಾರ್ಯಾರು. ಅವನೇ ಹೇಳ್ತಾನೆ, ಇದೊಂದು ಹೊಳಿ, ಸಣ್ಣ ಹೊಳಿ, ಕಾಲು ಹೊಳಿ, ಸಣ್ಣದು ಇಷ್ಟೇ, ಒಂದು 10 ಫೂಟದ ಹೊಳಿ ಇದು. ಅದರಾಗ ಕಲ್ಲಿಟ್ಟಾರ ದಾರಿ, ಅದು ದಾಟಿ ಹೋಗಾಕ ಸ್ವಲ್ಪ ಹೊಳಿ, ಅದು 1 ಫೂಟ್ ನೀರು ಹತ್ತಬಾರದಲ್ಲ, ಅದಕ್ಕೆ ಕಲ್ಲು ಹಾಕ್ಯಾರ. ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಒಂದು 6 ಕಲ್ಲು ಇಟ್ಟು 6 ಹೆಜ್ಜೆ ದಾಟಿ ಆ ಕಡೆ ಹೋಗೋದು. ಚಲೋ ರೂಪಕ್ಕೆ ಎಷ್ಟು ಚಂದದ. ಜನ ಬರ್ತಾರ, ಈ ಕಲ್ಲೆ ಮ್ಯಾಗ ಕಾಲಿಡ್ತಾರೆ, ಮುಂದಿನ ಕಲ್ ಮ್ಯಾಗ ಇಡ್ತಾರೆ, ಬಲಗಾಲ ನಂತರ ಎಡಗಾಲ ಬಲಗಾಲ ಎಡಗಾಲ ಇಟ್ಕೊಂಡು ಹೊರಗೆ ಹೋಗ್ತಾರೆ, ಸುಲಭವಾಗಿ ಹೋಗ್ತಾರೆ. ಆದರೆ ಏನಾಗ್ಯದ ಅಂದ್ರೆ, ಪ್ರಪಂಚದ ಈ ಹೊಳಿ ಹೆಂಗದ ಅಂದ್ರೆ, ಇವೇನು ಆರದಾವ, ಈ ಕಲ್ಲಿನ ಮ್ಯಾಲೆ ಹಾವಶೆ ಬೆಳೆದದ.
ಕಲ್ಲೇನೋ ಅದಾವ, ಆರದಾವ, ಚಲೋ ಕಲ್ಲದಾವ, ಅದರ ಮ್ಯಾಲ ಮಾತ್ರ ಹಾವಸೆ ಬೆಳೆದ. ಹೆಂಗ ಕಾಲಿಡೋದರಾಗ ಮೊದಲನೇ ಹಾವಸೆ ಮ್ಯಾಲ ಒಬ್ಬ ಜಾರ್ತಾನ. ಅಲ್ಲಿ ಅಕಸ್ಮಾತ್ ಉಳ್ದ ಅಂದ್ರೆ ಬಲಗಾಲಿಟ್ಟಾಗ ಮುಂದಿನ ಎರಡನೇದ್ರ ಮ್ಯಾಗ ಕೆಲವ್ರು ಜಾರ್ತಾರ, ಮೂರನೇದ್ರ ಮ್ಯಾಗ ಇನ್ನೊಬ್ಬರು, ಐದೂ ಜಾರದ ಇದ್ರೆ ಕೊನೆಗೇನು ಅಸೂಯ ಅದಲ್ಲ, ಅದು ನಿಶ್ಚಿತವಾಗಿಯೂ ಕೆಡವೇ ಬಿಡ್ತದ. ಇವು ಜಾರಿಕೆಯ ಕಲ್ಲುಗಳು. ಇದರಾಗ ಹಾವಸೆ ಅಂತದ. ಕಲ್ಲು ಛಲೋ, ಅದರ ಹಾವಸೆ ಕೆಡಿಸ್ತದ. ಮನಸ್ಸು ಛಲೋ, ಅದರ ಮನಸ್ಸಿನೊಳಗಿರುವ ಕಾಮ ಕೆಡಿಸ್ತದಷ್ಟೇ. ಮನಸ್ಸು ಒಳ್ಳೆಯದೇ, ಆದರೆ ಅದರೊಳಗಿರುವಂಥ ಅಸೂಯ ಕೆಡಿಸ್ತದೆ. ಕಲ್ಲು ಕೆಟ್ಟಲ್ಲ, ಆದರೆ ಕಲ್ಲು ಮ್ಯಾಲ ಹಾವಸೆ ಬೆಳೀತಂದ್ರೆ ಕೆಡುತ್ತದೆ ಅಷ್ಟೇ. ಚಲೋ ಇಲ್ಲ. ಇದನ್ನು ವ್ಯಾಸ ಹೇಳಿದ್ ಎಷ್ಟು ಚಂದ. ಅದಕ್ಕೆ ನಾವು ಹೆಜ್ಜೆ ಇಡುವಾಗ ಪ್ರಪಂಚ ಮಾಡೋದಂದರೆ ಹೆಜ್ಜೆ ಇಡುವಾಗ, ಪ್ರಪಂಚ ಮಾಡುವಾಗ ನಾವು ಹಾವಸೆ ಬೆಳಿಲಾರ್ದಂಗೆ ನೋಡ್ಕೋಬೇಕಾಗ್ತದೆ. ಹಾವಸೆ ಎಲ್ಲಿ ಬೆಳೀತದೆ? ಮನಸ್ಸಿನೊಳಗೆ ಬೆಳೆಯೋದು. ಮನಸ್ಸೇ ಒಂದು ಪಾವಟಿಗೆ. ಕಲ್ಲಿನ ಮ್ಯಾಲೆ ಬೆಳೆದಂಗೆ ಮನಸ್ಸಿನಾಗ ಸಂಸಾರದ ನೀರು ಬಡ್ದಂಗೆ ಬಡ್ದಂಗೆ ಬಡ್ದರ ಅದರ ಮ್ಯಾಗ ಹಾವಸ್ಯ ಬರಕ್ಕೆ ಶುರುವಾಗ್ತದೆ. ಕಲ್ಲು ಮ್ಯಾಲೆ ನೀರು ಬಡಿದು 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 ಒಂದಿಷ್ಟು ಹಾವಸ್ಯ ಶುರುವಾಗ್ತದೆ. ನಾವೇನು ಮಾಡ್ತೇವೆ, ಅವ್ರು ಬಿದ್ದಾರ ನಾವು ಬೀಳುವುದಿಲ್ಲ ಅಂತ ತಿಳ್ಕೊಂಡು ಬರಾಬರವಾದ ಬಿದ್ದು ಬಿಟ್ಟಷ್ಟೆ. ಇಲ್ಲೇ ಎಷ್ಟು ಚಂದ ಹೇಳ್ತಾನ ವ್ಯಾಸ ಮಹರ್ಷಿ. ಇದನ್ನು ನೀವು ಸುಮ್ಮನೆ ಹಿಂಗೆ ಹಿಂದೆ ಹೋಗ್ತಿರಲ್ಲ ಮನೆ ಕಡೆ, ಹಾವಶ್ಯ ಎಲ್ಲೆಲ್ಲಿ ಅದಾವ ನೋಡ್ಕೋತ ಹೋಗೋದು. ಈಗ ಹಿಂಗೆ ಹೋಗೋದ್ರಾಗ ಒಂದು ಅಂಗಡಿಯೊಳಗೆ ಒಂದು ಇರ್ತದೆ, ಅದು ಹಾವಶ್ಯ ಬೆಳೆದಿರ್ತದೆ. ಒಳಗೆ ಹೋದ್ರೆ ಅಂದ್ರೆ ಬಿದ್ದ ಹೊರಗೆ ಬರೋದು ಇನ್ನೇನದ ಅಲ್ಲಿ. ಬಹಳ ದೊಡ್ಡ ದೊಡ್ಡವ್ರು ಇರ್ತಾರಲ್ಲ, ದೊಡ್ಡ ದೊಡ್ಡ ಹಾವಶ್ಯಗಳಿರ್ತಾವಲ್ಲಿ. ಅವರು ಒಮ್ಮೆ ಬಿದ್ದರೆ ಅದರಿಂದ ಹೊರಗೆ ಬರೋಕ್ಕಾಗೋದಿಲ್ಲ, ಅಷ್ಟು ದೊಡ್ಡ ಹಾವಶ್ಯಗಳು. ಎಷ್ಟು ಮಜಾದ ಜೀವನ ಕಲ್ಕೋಬೇಕು ಅಂದ ವ್ಯಾಸ. ನೋಡಿ ಕಲೀರಿ, ನಾ ಹೇಳ್ತೀನಿ ಅಂತಲ್ಲ ಅಂದ.
ತಾವೇ ನೀವೇ ನಿಮ್ಮ ಗುರುಗಳು, ನೀವೇ ನಿಮ್ಮ ಆಚಾರ್ಯರು, ನೀವೇ ನಿಮ್ಮ ಮಾರ್ಗದರ್ಶಕರು. ಅದಕ್ಕೊಂದಿಷ್ಟು ಕಣ್ಣು ತೆರೆದು ನಾನೊಂದಿಷ್ಟು ಏನು ಆಗ್ಯದ ಜಗತ್ತಿನಾಗ ಹೇಳ್ತೇನೆ, ನೀವಿಷ್ಟು ಕಣ್ಣು ತೆರೆದು ಬದುಕಬೇಕು. ನೋಡ್ಕೋತ ಹೋಗ್ರಿ, ಎಲ್ಲಿ ನಿಲ್ಲಬೇಕು, ಎಲ್ಲಿ ಕಾಲಿಡಬೇಕು, ಎಲ್ಲಿ ಕಾಲಿಡಬಾರ್ದು, ಎಲ್ಲಿ ಕಣ್ಣು ಹರಿಸಬೇಕು, ಎಲ್ಲಿ ಕಣ್ಣು ಹರಿಸಬಾರದು, ಯಾವುದನ್ನು ಕೇಳಬೇಕು, ಯಾವುದನ್ನು ಕೇಳಬಾರ್ದು. ಇವ 5 ಕಲ್ಲುಗಳು, ಅದರ ಮ್ಯಾಲ ಹಾವಶೆ. ಎಷ್ಟು ಮಜಾ. ಅದನ್ನು ನೋಡ್ಕೋತ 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 ಹೋಗಿ. ಈಗ ಅದ ಅಲ್ಲ, ನೀವು ಹಿಂಗೆ ಎದ್ರಿ, ಎದ್ದು ಕೂಡಲೇ ಎಲ್ಲರೂ ಆದರು, ಇದ್ರಾಗ ಒಂದು ಯಾವುದಾರೆ ಒಂದು ಬಿದ್ದಿರ್ತದೆ, ಇಲ್ಲೇ ಒಂದು ಪಾಕೆಟ್ ಬಿದ್ದಿರ್ತದೆ, ಅದೇ ಹಾವಶೆ. ನೀವು ಬಹಳ ದೊಡ್ಡವ್ರು, ನಾನು ಬಹಳ ದೊಡ್ಡವ ಅಂತ ಇಟ್ಕೋ, ಅದನ್ನು ನೋಡಿದ ಕೂಡಲೇ ಎಂಥ ದೊಡ್ಡವರಿದ್ರೇನು, ಅದನ್ನು ಪಾಕೆಟ್ ನೋಡಿದ ಕೂಡಲೇ ಏನ್ರೆ ಒಳಗಿರಬೇಕು ಅಂತ ಅನಿಸ್ತದ. ಖಾಲಿ ಇರ್ತದ ಅದು, ಅದು ಮಾತು ಬೇರೆ, ಆದ್ರೆ ಅನಿಸ್ತದ ಒಳಗೆ ಏನ್ರೆ ಅದ ಇದು. ಅದನ್ನು ಎತ್ಕೊಂಡು ಹಿಂಗೆ ಕಿಶಕ್ಕೆ ಹಾಕುವುದರಾಗ ನೋಡ್ದು ಒಬ್ಬ, ಅಲ್ಲಿಂದ ಅವನು ಕೂಡ ಜಗಳ, ಇವ ಎಲ್ಲರೇ ಹೇಳ್ತಾನಿನ್ನ ಅಂತ. ಅಲ್ಲಿಂದ ಇಬ್ಬರದು ಸಮ್ಮತ, ನಿನಗರ್ಧ, ಇಬ್ಬರು ಹಾವಶೆ ಮೇಲೆ ಬಿದ್ದ ಬಿಟ್ರದ. ಹೋಗಿ ಮನ್ಯಾಗ ತೆಗೆದು ನೋಡ್ತಾರೆ, ಹಂಗೆ ಪ್ರಪಂಚ ಸುಮ್ಮನೆ ಅದು ಮುಚ್ಚಿದ ಚೀಲ ಅಷ್ಟೇ, ಮುಚ್ಚಿದ ಪಾಕೆಟ್. ಜೀವನ ಅಂದ್ರೇನು? ಇದರಾಗ ಸುಖ ಅದ ಅಂತ ಹೊಂಟ್ರಿತೇವೆ, ಅದ್ರಾಗ ಏನೂ ಇರೋದಿಲ್ಲ. ಚಹಾದಾಗ ಸುಖ ಅದ ಅಂತ ಹೋಗಿ ಕುಡಿದು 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 80 ವರ್ಷ ಕುಡಿದು ಬಿಚ್ಚಿ ನೋಡ್ದ ಏನೂ ಇರಲಿ. ಹಂಗೆ ಎಲ್ಲ ಹಾಗೆ ಅದು ಪಾಕೆಟ್, ಅದು ಬಿದ್ದ ಪಾಕೆಟ್ ಈ ಜಗತ್ತಿನ್ಯಾಗ. ಅದರಾಗ ಸುಖ ಅದ ಅಂತ ನಮ್ಮ ಕಲ್ಪನಾ. ಅದಕ್ಕೆ ಅವೆಲ್ಲ ಬಿದ್ದಾವೀಗ, ಬಹಳ ಬಹಳ ಬಿದ್ದಾವ. 5 ಹೆಣ ಬಿದ್ದಾವ ಅಂತ ಅಲ್ಲಮ, ಪಾಕಿಟ್ ಬಿದ್ದಾವ ಅಂತ ಇವ. ಇಲ್ಲ, ಎಷ್ಟು ಮಜಾ. ಅವ ಅಂದ ಎರಡನೇದವ, ನೀನ ಎಲ್ಲೇ ಏನೋ ಮಾಡಿದಿ ಒಳಗೆ ಅಂದ. ಏ ಇಲ್ಲೋ, ನಿನ್ನ ಎದುರಿಗಿನ ತೆಗೆದನಲ್ಲ ಅಂತವ. ನನಗೆ ಗೊತ್ತಾಗದಂಗೆ ಏನೋ ತಗೊಂಡಿದಿ ಅಂತ, ನಿನ್ನ ನೋಡೇ ಬಿಡ್ತೀನಿ ಅಂತವ. ಪಾಕಿಟ್ ಅಲ್ಲೇ ಬಿತ್ತು. ಇಬ್ಬರು ನೋಡಕ್ಕೆ ಶುರು ಮಾಡಿದರು. ಪಾಕಿಟ ನಕ್ತು, ನಾನು ಎಲ್ಲರನ್ನ ಹಿಂಗೆ ಮಾಡಿದ್ದು, ನಿಮ್ಮನ್ನು ಮುಗಿಸ್ತೇನೆ.
ಪ್ರಪಂಚ ಅಂದ್ರೆ ಇಷ್ಟ. ಇದ್ರಾಗ ಸುಖ ಅದ, ಸುಖ ಅದ, ಸುಖ ಅದ ಅಂತ ಹೇಳ್ತಾರೆ. ಅಡ್ವರ್ಟೈಸ್ ಅಂದ್ರೆ ಏನು? ಅಡ್ವರ್ಟೈಸ್ ಅಂದ್ರೆ ತಗೋರಿ, ಇದ್ರಾಗ ಸುಖ ಅದ, ಇದ್ರಾಗ ಸುಖ ಅದ, ಈ ಬಟ್ಟೆ ತೊಡ್ರಿ ನೀವು ರಾಜರಂಗ. ಎಲ್ರೆ ಬಟ್ಟೆ ಹಾಕೊಂಡ್ರೆ ರಾಜರ ಹಾಕಾರೇನು? ಆದರೆ ಆ ಅಡ್ವರ್ಟೈಸ್ ನೋಡಿದ್ರೆ ಹಿಂಗೆ ಅನಿಸ್ತದ, ಹಾಕೊಂಡ್ಬಿಡ್ಬೇಕು, ನಾವು ಹಂಗೆ ಆಗಬೇಕು. ಏನು ಅಡ್ವರ್ಟೈಸ್ ಮಾಡ್ತಾರೆ, ಒಂದು ಬೂಟ್ ಹಿಂಗೆ ಹಾಕೊಂಡ್ರೆ ಆಕಾಶದಾಗ ತಿರುಗಾಡ್ತಿರ್ತಾನೆ. ಬೂಟ್ ಎಲ್ಲರೇ ಆಕಾಶಕ್ಕೆ ಒಯ್ತಾವೇನು ಹೇಳಿ. ಇದು ಜೀವನ. ಅದಕ್ಕೆ ನೋಡಿ ನೋಡಿ ಸ್ವಲ್ಪ ಕಲಿಬೇಕು ಅಂತ ವ್ಯಾಸ.